ಭಗವದ್ಗೀತೆ ಅಧ್ಯಾಯ ನಾಲ್ಕು, ಜ್ಞಾನಕರ್ಮಸಂನ್ಯಾಸಯೋಗ, ಶ್ಲೋಕ ಆರು. ಅಜೋಪಿ ಸನ್ನವ್ಯಯಾತ್ಮ ಭೂತನಾಮೀಶ್ವರೋಪಿ ಸನ್ ಪ್ರಕೃತಿಂ ಸ್ವಾಮಧಿಷ್ಠಾಯ ಸಂಭವಾಮ್ಯಾತ್ಮ ಮಾಯಯ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಅಹಂ ನಾನು, ಅಜಃ ಅಜನ್ಮ, ಅವ್ಯಯಾತ್ಮ ಅವಿನಾಶಿ ಸ್ವರೂಪನು, ಸನ್ನಪಿ ಆಗಿದ್ದರೂ, ಭೂತಾನಾಂ ಸಮಸ್ತ ಪ್ರಾಣಿಗಳ, ಈಶ್ವರ ಈಶ್ವರ, ಸನ್ನಪಿ ನಾಗಿದ್ದುಕೊಂಡು ಕೂಡ, ಸ್ವಾಂ ನನ್ನ, ಪ್ರಕೃತಿಂ ಪ್ರಕೃತಿಯನ್ನು, ಅಧಿಷ್ಠಾಯ ಅಧೀನ ಮಾಡಿಕೊಂಡು, ಆತ್ಮಮಾಯಾಯ ನನ್ನ ಯೋಗ ಮಾಯೆಯಿಂದ, ಸಂಭವಾಮಿ ಪ್ರಕಟನಾಗುತ್ತೇನೆ. ಈ ಶ್ಲೋಕದ ಅರ್ಥ ಹೀಗಿದೆ. ನಾನು ಆಜನ್ ಅಜನ್ಮ ಮತ್ತು ಅವಿನಾಶಿ ಸ್ವರೂಪನು ಆಗಿದ್ದರೂ ಸಮಸ್ತ ಪ್ರಾಣಿಗಳ ಈಶ್ವರ ನಾಗಿದ್ದುಕೊಂಡ ನಾಗಿದ್ದುಕೊಂಡು ಕೂಡ ನನ್ನ ಪ್ರಕೃತಿಯನ್ನು ಅಧೀನ ಮಾಡಿಕೊಂಡು ನನ್ನ ಯೋಗ ಮಾಯೆಯಿಂದ ಪ್ರಕಟನಾಗುತ್ತೇನೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಪರಮಾತ್ಮನು ತನಗಿರುವ ಸ್ವಾತಂತ್ರ್ಯ ಹಾಗೂ ಸ್ವ ಇಚ್ಛೆಯಿಂದ ಜನರ ಉದ್ಧಾರಕ್ಕಾಗಿ ಈ ಲೋಕದಲ್ಲಿ ಅವತಾರವೆತ್ತುತ್ತಾನೆ. ಭಗವಂತನು ಮಾಯಾವಿಯಾದುದರಿಂದ ಮಾಯೆಯ ಬಂಧನ ಅವನಿಗಿಲ್ಲ. ಮರ್ತ್ಯನು ಅವಿದ್ಯೆಯಿಂದ ಹಿಂಸಿಸಲ್ಪಡುತ್ತಾನೆ, ಆದರೆ ಭಗವಂತನು ಮಾಯೆಯ ಪ್ರಭು. ಸಾಮಾನ್ಯ ಚಾಲಕನು ಕರ್ತವ್ಯ ದೃಷ್ಟಿಯಿಂದ ಕಾರಿಗೆ ಅಂಟಿಕೊಂಡಿರ್ತಾನೆ, ಆದರೆ ಕಾರಿನ ಒಡೆಯ ಎಂದರೆ ಭಗವಂತ ತನ್ನ ಉದ್ದೇಶಗಳಿಗಾಗಿ ಕಾರನ್ನು ಬಳಸುತ್ತಾನೆ. ತನ್ನ ವಾಹನವನ್ನು ಸ್ವೇಚ್ಛೆಯಾಗಿರಲು ಬಿಟ್ಟು ತನ್ನದೇ ಆದ ಚಟುವಟಿಕೆಗಳಲ್ಲಿ ಆನಂದವಾಗಿರುತ್ತಾನೆ. ಆದರೆ ಕಾರಿನ ಚಾಲಕನು ಕಾರಿಗೆ ಅಂಟಿಕೊಂಡಿರಬೇಕು, ಅದನ್ನು ರಕ್ಷಿಸಬೇಕು, ಅದನ್ನು ನೋಡುತ್ತಿರಬೇಕು. ಕಾರಿನ ಒಡೆಯನಂತೆ ಸೃಷ್ಟಿಯ ರಕ್ಷಣೆಯ ದೃಷ್ಟಿಯಿಂದ ಭಗವಂತನು ಜನ್ಮ ತಾಳುತ್ತಾನೆ. ಭಗವಂತನು ಹೀಗೆ ಮೂಲತಃ ಜನ್ಮ ನಾಶರಹಿತನಾಗಿದ್ದರೂ ತನ್ನ ಹತೋಟಿಯಲ್ಲಿ ಮಾಯೆಯನ್ನಿಟ್ಟುಕೊಂಡು ತನ್ನ ಸ್ವಇಚ್ಛೆಯಿಂದ ಪ್ರಪಂಚದಲ್ಲಿ ಅವತರಿಸುತ್ತಾನೆ. ಆದರೂ ಎಲ್ಲ ಸಮಯದಲ್ಲೂ ತನ್ನ ಪವಿತ್ರ ಸ್ವರೂಪದ ಬಗ್ಗೆ ಪರಮಾತ್ಮನಿಗೆ ಅರಿವಿರುತ್ತದೆ. ಪ್ರಕೃತಿಯ ಗುಲಾಮನಂತೆ ಈ ಲೋಕದಲ್ಲಿ ಬದುಕಲು ತನ್ನ ಪೂರ್ವಕರ್ಮದ ಒತ್ತಡಕ್ಕಾಗಿ ಅವನೇನೂ ಜನ್ಮ ತಾಳುವುದಿಲ್ಲ. ಅವನ ಮನಸ್ಸಿನ ಪ್ರವೃತ್ತಿಯಿಂದೇನೂ ಅವನು ಬಂಧಿತನಾಗದೆ ತನ್ನದೇ ಆದ ಮಾಯೆಯ ಆಟ್ ಆಟಗಳಿಗೆ ಹೊರತಾಗಿರುತ್ತಾನೆ. ನಿಮ್ಮ ಮೋಟಾರ್ ಬೈ ಬೈಸಿಕಲ್ಲಿಗೆ ಪೆಟ್ರೋಲ್ ತುಂಬಿಸಲು ನಿಮ್ಮ ಸ್ನೇಹಿತನಿಗೆ ಆದೇಶವೀಯುತ್ತೀರಿ ಎಂದಿಟ್ಟುಕೊಳ್ಳೋಣ.
ಆಗ ನೀವು ಆತನನ್ನು ಗಮನಿಸಿದರೆ ಆ ಸೇವಕನಿಗೆ ನಿಮ್ಮ ಭಾರವಾದ ವಾಹನ ಒಂದು ಗಂಡಾಂತರವೇ. ಅದನ್ನು ರಸ್ತೆಯಲ್ಲಿ ತಳ್ಳಿಕೊಂಡು ಹೋಗುವುದು ಅವನಿಗೆ ದೊಡ್ಡ ಸಾಹಸವೇ ಸರಿ. ಕಾರಣ, ಭಾರವಾದ ಆ ಗಾಡಿ ಅವನನ್ನೇ ತಳ್ಳುತ್ತದೆ. ಅವನಿಗೆ ಅದರ ಮೇಲೆ ಪ್ರಭುತ್ವವಿರುವುದಿಲ್ಲ. ಆದರೆ ಅದರ ಬದಲು ನೀವೇ ಅದನ್ನು ನಡೆಸುವುದಾದರೆ ಆನಂದವಾಗಿ ಸುಲಭವಾಗಿ ಮಾಡುತ್ತೀರಿ. ಗಾಡಿ ಒಂದೇ ಆದರೂ ನಿಮಗೆ ಅದು ಅಧೀನ. ಆದರೆ ಸೇವ ಸೇವಕನಿಗಾದರೂ ಅದು ಒಂದು ದೊಡ್ಡ ಭಾರ, ಗಂಡಾಂತರ. ಅದೇ ರೀತಿ ಸಾಧಾರಣ ಮನುಷ್ಯನಿಗೆ, ತನ್ನ ವಾಹನದ ಚಾಲನೆ ಮಾಡುವ ಅರಿವಿಲ್ಲದ ಅಜ್ಞಾನಿಗೆ ಈ ಜೀವವು ಸಂಕಟವಾಗುತ್ತದೆ. ಈ ಶರೀರವು ಒಂದು ಪೀಡೆಯಾಗುತ್ತದೆ. ಅದನ್ನು ಬಳಸುವುದು ಒಂದು ಮಹತ್ತರ ಜವಾಬ್ದಾರಿಯಾಗುತ್ತದೆ. ಭಗವಂತನಿಗಾದರೂ ಅದು ಒಂದು ಸಮಸ್ಯೆಯೇ ಅಲ್ಲ. ಆತನ ಉಪಕರಣಗಳು ಹಾಗೂ ಅವುಗಳ ಚಟುವಟಿಕೆಗಳು ಆತನ ಹತೋಟಿಯಲ್ಲಿರುತ್ತವೆ. ಆದುದರಿಂದ ಲೀಲಾಜಾಲವಾಗಿ ಅವನು ಬದುಕುತ್ತಾನೆ.